ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.
ಜೈ ಶ್ರೀರಾಮ್,
ಇಂದು ಅಯೋಧ್ಯೆಯಲ್ಲಿ ರಾಮಮಂದಿರ ಲೋಕಾರ್ಪಣೆಗೊಳ್ಳುತ್ತಿದ್ದು, ಈ ಹಿನ್ನೆಲೆ ರಾಮಭಕ್ತರ ಸಂಭ್ರಮ ಮುಗಿಲು ಮುಟ್ಟಿದೆ. ಇತ್ತ
ಜೈ ಶ್ರೀರಾಮದು ಅಯೋಧ್ಯದಲ್ಲಿ ರಾಮ ಮಂದಿರವನ್ನು ಕಟ್ಟಿದ್ದಾರೆ. ಸಿಖ್ ಸಮಾಜ ಗುರುದ್ವಾರ ಗುರುನಾನಕ್ ಮಿಷನ್ ಟ್ರಸ್ಟಿಂದ ಇವತ್ತು ಇದು ಲಂಗರ್ ಚಾಲು ಮಾಡಿದ್ದೀವಿ. ಇವತ್ತು ಪಲಾವ್ ಮತ್ತು ಶೀರಾವನ್ನು ಮತ್ತು ನೀರನ್ನು ಬಂದೋಬಸ್ತ್ ಮಾಡಿ ಎಲ್ಲರಿಗೆ ಒಂದು ಕಮ್ಸೆ ಒಂದು 2000 ಮಂದಿ ಊಟ ಬಂದೋಬಸ್ತ್ ಮಾಡಿದ್ದೀವಿ.
ಜೈ ಶ್ರೀರಾಮ್.
ಸರ್, ಇದು ಬಹುದಿನಗಳ ಕನಸಾಗಿತ್ತು ಹಿಂದೂಗಳದ. ನೀವು ಕೂಡ ಇನ್ನೊಂದು ಇದರಲ್ಲಿಂದ ನೀವು ಕೂಡ ರಾಮನ ಭಕ್ತರೇ ಆಗಿದ್ದೀರಿ. ಅದಕ್ಕೆ ಏನು ಇವತ್ತು?
ಇದ್ರಾಗ ಏನಿಲ್ಲ, ರಾಮ ಎಲ್ಲರದು ಎಲ್ಲರಿಗೆ ಸಹ ಇದೆ. ಇದು ವಿಚಾರದೆಲ್ಲ ಬರಬೇಡ್ದು ಎಲ್ಲರಿಗೆ. ನಾವೆಲ್ಲರೂ ಹಿಂದೂ, ನಾವು ಸಂಘಟನೆ ಒಂದೇ ಇರಬೇಕು ಯಾವಾಗ. ಸನಾತನ ದೇವಸ್ಥಾನ ಎಲ್ಲ ಒಂದೇ.
ಸರ್, ಹೆಸರು ಹೇಳಿ.
ನನ್ನ ಹೆಸರು ಜಸ್ಬೀರ್ ಸಿಂಗ್ ಕೊಂಸಲ್. ನಾವು ಗುರುನಾನಕ್ ಮಿಷನ್ ಟ್ರಸ್ಟ್ ಕಾರ್ಯದರ್ಶಿ ಇದ್ದೇವೆ.